ನಮಸ್ಕಾರ ನಾನೆಲ್ಲ ಸಮಸ್ತ ಕರ್ನಾಡ ಕುಲಕೋಟಿ ಬಂಧುಗಳಿಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, National Apni Partyಯ ರಾಜ್ಯಾಧ್ಯಕ್ಷರು ಹಾಗೂ ಎನ್ ಎ ಪಿ ಎಲ್ನ ಶಾಸಕಾಂಗ ನಾಯಕರು. ತಮಗೆ ತಿಳಿಸುವ ಸಪ್ರೇಮ ವಂದನೆಗಳು ಹಾಗೂ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ಲೈವ್ ವಿಡಿಯೋ ಮೂಲಕ ತಿಳಿಸುವುದೇನಪ್ಪಾ ಅಂತಂದ್ರೆ, ದಯವಿಟ್ಟು National Apni Party Karnataka YouTube channel ಅನ್ನು subscribeಗೊಳಿಸಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೇನೆ. National Apni Party Karnataka, ದಯವಿಟ್ಟು ಈ ಚಾನಲ್ ಯೂಟ್ಯೂಬ್ ಚಾನಲ್ ಅನ್ನು subscribeಗೊಳಿಸಿ, ಹೆಚ್ಚು ಹೆಚ್ಚು ಲೈಕ್ ಶೇರ್ ಕಮೆಂಟ್ ಮಾಡೋದರ ಮೂಲಕ ದಯವಿಟ್ಟು ಪಕ್ಷಕ್ಕೆ ಶಕ್ತಿ ತುಂಬಿ ಎಂದು ಕಳಕಳಿಯ ಮನವಿ ಮಾಡಿಕೊಳ್ತೇನೆ. ಈ ಒಂದು ಲೈವ್ ವಿಡಿಯೋ ಮೂಲಕ ನಾನು ಕೇಳಿಕೊಳ್ಳೋಕೆ ಏನ್ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಇದೀಗ ತಾನೇ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿದೆ, ಭಾರತದ ಎಲ್ಲ ಶಾಸಕರ ಒಂದು ಪಟ್ಟಿಯನ್ನ ರಿಲೀಸ್ ಮಾಡಿದ್ದಾರೆ. ಮಹಾರಾಷ್ಟ್ರದ ಮೂಲದವರು ದೇಶದ ಅತ್ಯಂತ ನಂಬರ್ ಒನ್ ಶ್ರೀಮಂತ ಶಾಸಕ. ನಂಬರ್ ಟೂ ಸ್ಥಾನದಲ್ಲಿ ಕರ್ನಾಟಕದ ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ. ಆತ್ಮೀಯ ಬಂಧುಗಳೇ, ನಾನೆಲ್ಲ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ರಾಜಕಾರಣಿಗಳ ಬಳಿ ಇರೋ ದುಡ್ಡು ಎಷ್ಟಪ್ಪ ಅಂತಂದ್ರೆ ಲೆಕ್ಕ ಹಾಕಿದ್ರೆ ಟೋಟಲ್ ಭಾರತದ ಒಂದು ಅಂಕಿ ಸಂಖ್ಯೆಯನ್ನ ಲೆಕ್ಕ ಹಾಕಿದ್ರೆ ಹದಿನಾಲ್ಕು ಸಾವಿರದ ಹದಿನಾಲ್ಕು ಸಾವಿರದ ಚಿಲ್ಲರೆ ಕೋಟಿ, ಹದಿನಾಲ್ಕು ಸಾವಿರ ಕೋಟಿಯಷ್ಟು ಶಾಸಕರ ಬಳಿ ಇದೆ ಹಣ, ಆಸ್ತಿ, ದುಡ್ಡು. ಒಬ್ಬೊಬ್ರು ಒಂದೊಂದು ಸಾವಿರ ಕೋಟಿ ಮೇಲಿದ್ದಾರೆ, ಸಾವಿರ ಕೋಟಿ ಮೇಲೆ ಒಬ್ಬೊಬ್ಬ ಶಾಸಕ ಸಾವಿರ ಕೋಟಿ ಮೇಲಿದ್ದಾನೆ. ಹೇಗೆ ಬಡತನ ನಿರ್ಮೂಲನೆ ಆಗಲು ಸಾಧ್ಯ? ಆತ್ಮೀಯ ಬಂಧುಗಳೇ, ನೀವು ಎಲೆಕ್ಷನ್ ಬಂದಾಗ ದುಡ್ಡಿರೋರ್ ಹಿಂದೆ ಬೆನ್ನತ್ಬೇಡಿ. ಬನ್ನಿ, National Apni Party ಬಂದಾಗಿದೆ ರಾಜ್ಯದಲ್ಲಿ. National Apni Partyಗೆ ಶಕ್ತಿಯನ್ನ ತುಂಬಿ ಮತ್ತೆ ನೀವು ಅದೇ ತರ ಆಗೋದ್ರೆ ಹೆಂಗೆ ಅಂತಕ್ಕಂತ ಒಂದು ಭಾವನಾತ್ಮಕ ಒಂದು ಭಾವನೆಯನ್ನ ತಳಿಬೇಡಿ. ಯಾಕಂತಂದ್ರೆ ಐದು ಬೆರಳು ಸಮ ಇರಲ್ಲ. ನಾವು ಒಳ್ಳೆಯವರಂತ ತೋರ್ಸಕ್ಕೆ ಮಾತಿನಿಂದ ಹೇಳ್ಬೇಕಾಗಿಲ್ಲ, ಕೃತಿಯಿಂದ ತೋರಿಸ್ಬೇಕಾಗಿದೆ. ಅದಕ್ಕಾಗಿ ಒಂದು ಅವಕಾಶ ಮಾಡಿಕೊಡಿ National Apni Partyಗೆ. National Apni Partyಯಿಂದ ಸುಮಾರು ನೂರೈವತ್ತು ಕ್ಷೇತ್ರಗಳಿಗೂ ಹೆಚ್ಚು ನಾನು ಎಂ ಎಲ್ ಎ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸ್ತಾ ಇದ್ದೀನಿ ಈ ಬಾರಿ. ದಯವಿಟ್ಟು ನಮ್ಮ ಎಂ ಎಲ್ ಎ ಅಭ್ಯರ್ಥಿಗಳನ್ನ ತಾವು ಸಪೋರ್ಟ್ ಮಾಡಿ ಗೆಲ್ಲಿಸಿಕೊಟ್ಟಿದ್ದಾಗಿದ್ದಲ್ಲಿ ನವ ಕರ್ನಾಟಕ ನಿರ್ಮಾಣದತ್ತ ಹೆಜ್ಜೆ ಹಾಕುವ ಹೆಜ್ಜೆ ಹಾಕುವತ್ತ ಮತ್ತು ಬಡತನ ನಿರ್ಮೂಲನೆಯತ್ತ ಹೆಜ್ಜೆ ಹಾಕುವಲ್ಲಿ ನಾವು ಯಶಸ್ವಿ ಆಗ್ತೀವಿ ಅಂತಕ್ಕಂಥ ಒಂದು ಪ್ರಾಧಾನ್ಯತ ಮಾತನ್ನ ಅವಿಸ್ಮರಣೀಯವಾಗಿ ತೋಚಿಕೊ ತೋಚಿಕೊಳ್ಳುತ್ತಾ ತೋಚಿಕೊಳ್ಳುತ್ತಾ ಆತ್ಮೀಯ ಬಂಧುಗಳ ಸ್ನೇಹಿತರೆ, ಒಬ್ಬೊಬ್ಬ ಸಾವಿರ ಕೋಟಿ ಆಸ್ತಿ ಅಂತಂದ್ರೆ ಇನ್ನೂ ನೀವು ಅವ್ರನ್ನ ಬೆಂಬಲಿಸ್ಬೇಕಾ? ಅರ್ಥ ಮಾಡ್ಕೊಳ್ಳಿ ಮಹಾಜನಗಳೇ. ಕರ್ನಾಟಕದ ಎಲ್ಲ ನನ್ನ ಸಮಸ್ತ ನಾಗರಿಕ ಬಂಧುಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ಸಾವಿರಾರು ಕೋಟಿ ಆಸ್ತಿಯನ್ನು ಹೊಂದಿರತಕ್ಕಂತಹ ಶಾಸಕರನ್ನ ಇನ್ನೂ ನೀವು ಬೆಂಬಲಿಸಬೇಕಾ? ಹಾಗಾದ್ರೆ ಬಡತನ ನಿರ್ಮೂಲನೆ ಹೇಗೆ ಸಾಧ್ಯ? ಎಷ್ಟು ವರ್ಷಗಳಿಂದ ನಾವು ತಪಸ್ಸುಗೈದರೂ ಕೂಡ ಕರ್ನಾಟಕದ ಬಡತನ ನಿರ್ಮೂಲನೆ ಮಾಡಲು ಸಾಧ್ಯವಿಲ್ಲ, ಭಾರತದ ಬಡತನ ನಿರ್ಮೂಲನೆ ಸಾಧ್ಯವಿಲ್ಲ. ಈ ಬಡತನ ಅನ್ನೋ ಪದ ಏನಿದೆಯಲ್ಲ, ಇದನ್ನ ನಾವು ಅವಿಸ್ಮರಣೀಯವಾಗಿ ಅವಿಚ್ಛಿನ್ನವಾಗಿ ನಾವು ಹೋಗಲಾಡಿಸಿದ್ದೇ ಆಗಿದ್ದಲ್ಲಿ ಖಂಡಿತವಾಗ್ಲೂ ಕರ್ನಾಟಕದ ದಾರ್ಶನಿಕ ನಿಲುವು ಬದಲಾಗೋದ್ರಲ್ಲಿ ಯಾವುದೇ ಸಾಧ್ಯವಿಲ್ಲ. ಕರ್ನಾಟಕದ ದಾರ್ಶಕ ದಾರ್ಶನಿಕ ನಿಲುವು ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಆಗಲು ಸಾಧ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇನೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಒಬ್ಬೊಬ್ರು ಸಾವಿರಾರು ಕೋಟಿ ರೂಪಾಯಿ ಆಸ್ತಿಯನ್ನ ಇಟ್ಕೊಂಡ್ರೆ ಭಾರತದ ಮೂಲ ಬಡತನವನ್ನ ಹೇಗೆ ನಾವು ಕೊನೆಗಾಣಿಸಲು ಸಾಧ್ಯ? ಬಡತನ ಅಂದಲ್ಲಿ ಎಲ್ಲವೂ ಬರುತ್ತೆ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಆರೋಗ್ಯಕವಾಗಿ, ಆ ಹತ್ತು ಹಲವಾರು ದೇಶಗಳಿಂದ ಕೂಡಿಕೊಂಡಿರುತ್ತೆ ಬಡತನ ಅನ್ನೋದು. ಬಡತನ ಅನ್ನೋದು ಬರೀ ಏಕಾಂತದಲ್ಲಿ ಇರೋದಿಲ್ಲ. ಅನ್ನ, ಅಕ್ಷರ, ಆರೋಗ್ಯ, ಕೃಷಿ, ವಸತಿ, ಹೀಗೆ ಹತ್ತು ಹಲವು ವಿಧಗಳಲ್ಲಿ ಬಡತನ ತಾಂಡವಾಡಿರ್ತಕ್ಕಂಥ ವಾಡ್ತಕ್ಕಂಥದ್ದು. ಅದನ್ನ ಹೋಗಲಾಡಿಸಬೇಕಾದರೆ ಈಗಿರ್ತಕ್ಕಂಥ ಶಾಸಕರುಗಳನ್ನ ಬದಲಿಸಿ, ಈಗಿರ್ತಕ್ಕಂತಹ ಸರ್ಕಾರಗಳನ್ನ ಬದಲಿಸಿ ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಒಂದು ಅವಕಾಶ ಮಾಡಿಕೊಡಿ ಅಂತಕ್ಕಂಥದ್ದನ್ನ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಕೇಳಿ, ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀರಾ, ಗಮನಿಸ್ತೀರಾ, ಸಾವಿರಾರು ಕೋಟಿಗಳಷ್ಟು ಆಸ್ತಿ ಮಾಡಿರುವ ಶಾಸಕರುಗಳೆಲ್ಲ ಏನ್ ಹೊತ್ಕೊಂಡು ಹೋಗ್ತಾರ ಸತ್ ನಂತರ? ಯಾವುದು ಒಯ್ಯಲ್ಲ. ನಾವು ತಿನ್ನೋದು ಒಂದು ಒಂದು ಹಿಡಿ ಅನ್ನ, ಮಲಗೋಕ್ಕೆ ಒಂದಷ್ಟು ಜಾಗ. ಭೂಮಿಯ ಮೇಲೆ ನಾನು ಶ್ರೀಮಂತಿಕೆ, ನಾನು ಶ್ರೀಮಂತ, ನಾನು ಅದು ಇದು ಅಂತ ತೋರ್ಸ್ಕೊಳ್ಳಕ್ಕೆ ಹೋಗೋದ್ರಲ್ಲಿ ಎಷ್ಟು ಮಟ್ಟಿಗೆ ಸರಿ? ನಾವು ಮಾನವೀಯತೆಯನ್ನ ಅನುಸರಿಸ್ಬೇಕಲ್ಲ, ಮಾನವೀಯತೆ ನಮ್ಮಲ್ಲಿ ಬರ್ಬೇಕಲ್ಲ. ಆ ಮಾನವೀಯತೆಯನ್ನೇ ಸತ್ತು ಹೋಗಿದೆ ಅಂತಂದ್ರೆ ಬದುಕು ಜೀವನ ಸಾರ್ಥಕ ಆಗುವುದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ಳಿ. ಬದುಕು ಸಾರ್ಥಕವಾಗಲು ಸಾಧ್ಯವೇ? ಬದುಕು ನಿರರ್ಥಕವಾಗುತ್ತೆ. ಹಾಗಾಗಿ ದಯವಿಟ್ಟು ನಾನು ನನ್ನ ಸಮಸ್ತ ಕರ್ನಾಡ ಜನತೆಯಲ್ಲಿ ಮತ್ತು ಬಂಧು ಮಿತ್ರರಲ್ಲಿ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಸಾವಿರಾರು ಕೋಟಿ ಆಸ್ತಿ ಮಾಡಿರ್ತಕ್ಕಂಥ ಈಗಿನ ಶಾಸಕರ ಒಂದು ಮನಸ್ಥಿತಿ ಹೇಗಿದೆ ಅಂತಂದ್ರೆ, ಶ್ರೀಮಂತಿಕೆಯ ಹಣದ ಮದದ ದಾಹದಿಂದ ನಾನು ಗೆದ್ದೇ ಗೆಲ್ತೀನಿ ಚುನಾವಣೆ, ಸಾವಿರಾರು ಕೋಟಿ ರೂಪಾಯಿ ಚೆಲ್ತೀನಿ, ಎಮ್ ಎಲ್ ಎ ಆಗ್ತೀನಿ ಅನ್ನೋ ಮೂಮೆಂಟ್ಗೆ ಬಂದ್ಬಿಟ್ಟಿದ್ದಾರೆ. ದಯವಿಟ್ಟು ಕೈ ಕೈ ಮುಗಿದು ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ, ದುಡ್ಡಿನ ಹಿಂದೆ ಹೋಗಬೇಡಿ. National Apni Party ಅಭ್ಯರ್ಥಿಗಳ ಒಂದು ಪಾಲಿಗೆ ನೀವೆಲ್ಲ ದೇವರಾಗಿ ನಿಮ್ಮ ಮತವನ್ನ ನೀಡಿದ್ದೇ ಆಗಿದ್ದಲ್ಲಿ ದಾರ್ಶನಿಕ ಕರ್ನಾಟಕ ಸುದರ್ಶನ ಕರ್ನಾಟಕವನ್ನಾಗಿ ಬದಲಾಯಿಸಲು ನನಗೆ ಒಂದು ಅವಕಾಶ ಮಾಡಿಕೊಡಿ ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ಈ ಶುಭ ಸಂದರ್ಭದಲ್ಲಿ ವಂದಿಸುತ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಶುಭ ಮುಂಜಾನೆ, ಎಲ್ಲರಿಗೂ ಒಳಿತಾಗಲಿ. ಆ ತಾಯಿ ಚಾಮುಂಡೇಶ್ವರಿ ಆಯುರಾರೋಗ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.